Hi hello friends, welcome back to our YouTube channel we are farmers one. ನೋಡ್ರಿ, ಮೊನ್ನೆ ಕುಂಟು ಹೊಡೆದು ಒಂದು ಸತಿ ಎಡಿ ಹೊಡೆದು ಮತ್ತು ಗೊಬ್ಬರ ಚೆಲ್ಲಿ ನೀರು ಹಚ್ಚಿದ್ವಿ ಹೊಲಕ್ಕೀಗ. ಸದ್ಯಕ್ಕೆ ಕುಂಟು ಹೊಡೆ ಅಂತೇಳಿ ಇದು ನಿನ್ನೆ ತೊಯ್ದು ಹೊಲ ಇದ್ರಾಗ ಹೊಡ್ಕೊಂತ ಹೋಗ್ಯಾನ ನಮ್ಮ ತಮ್ಮ. ಕುಂಟು ಹೊಡ್ಯಾಕತ್ತಾನ ಸದ್ಯಾಗ. ಇದು ಲಾಸ್ಟ್ ಇದು ಕಳೆ, ಮತ್ತೆ ಇನ್ನೊಂದು ಸತಿ ಹೊಡೆದಿಲ್ಲ ಏನಿಲ್ಲ. ಸಾಲಿಂದ ಬೋದ್ನಿಂದ ಕಸ ಹೋಗ್ಲಕ್ಕ ಎಡಿ ಹೊಡೆದ್ವಿ, ನಡಬರ್ಕ ಒಂದು ಸಾಲು ತೆಗಿಯಕ್ಕೆ ಕುಂಟು ಹೊಡೆದ್ವಿ. ಮತ್ತು ಅಲ್ಲೊಂದು ಇಲ್ಲೊಂದು ಉಳ್ದಿದ್ವು ಬೆಳೆಗಳು, ಅದನ್ನು ಹೊಡೆದಂಗೆ ಆತ ಮತ್ತು ಕಸ ಇದ್ರ ಕಸನ ಅರ್ಧಂಗೆ ಆತಂತ ಈಗ ಇಲ್ಲಿ ಕುಂಟಿ ಕಟ್ಟಿನ ಹೊಡ್ಯಾಕತ್ತಾನ. ನಾವು ಬಂದೀವಿ ಹಂಗೆ. ಅಷ್ಟು ಮೈಕ್ ಹಚ್ಚಿದ್ರು ಗುಬ್ಬಿಗಳು ಕಂಟ್ರೋಲ್ ಆಗವಲ್ವು. ಯಾಕಂದ್ರೆ ಯಾಕಂದ್ರೆ ಈ ಸರಿ ಸಜ್ಜಿ ಭಾಳ ಜನ ಕಮ್ಮಿ ಬಿತ್ತಾರ, ಅದಕ್ಕೆಲ್ಲ ಗುಬ್ಬಿನೂ ಹೊಲ ಕಮ್ಮಿ ಇದ್ದಕ್ಕೆ ಎಲ್ಲಿ ಸಿಕ್ಕಲ್ಲಿ ಬಂದು ಕೊಡ್ತಾವ ಚಂತನ. ಈಗ ಹತ್ತು ಹನ್ನೊಂದರ ತನಕ ಗುಬ್ಬಿ ಕಾಯೋದತ್ತ, ಹನ್ನೊಂದರಲ್ಲೇ ಮತ್ತು ಹನ್ನು ಸಾಯಂಕಾಲ ಎರಡೂವರೆ ಮೂರು ಗಂಟೆ ತನಕ ಮತ್ತು ದನಗಳು ಬರ್ತಾವೆ. ದನಗಳನ್ನು ತಿನ್ನಕ್ಕೆ ಏನೂ ಇಲ್ಲ ಈಗ ಸದ್ಯಕ್ಕೆ. ಅದಕ್ಕೆಲ್ಲ ಸಜ್ಜದಲ್ಲಿ ಹಚ್ಚು ಕಾಣ್ತದೆ, ತಿನ್ಕಂತ ಹೋಗಕ್ಕೆ ಬರ್ತಾವೆ. ಹತ್ತು ಹನ್ನೊಂದರ ತನಕ ಗುಬ್ಬಿ ಕಾಯ್ದು ಮತ್ತು ಎರಡೂವರೆ ತ ಮೂರು ಗಂಟೆ ತನಕ ದನಗಳು ಹೊಲ್ದಾಗ ಬರ್ಲಾರ್ದಂಗೆ ಕಾಯ್ದು ಮತ್ತು ಆರು ಗಂಟೆ ತನಕ ಮತ್ತೆ ಗುಬ್ಬಿ ಕಾಯ್ಬೇಕು. ಹಿಂಗೆ ದಿನ ಇದೇ ಕೆಲಸ ಆಗಿಬಿಟ್ಟದ. ಅದಕ್ಕೆ ಗಳೆನೂ ಹೊಡೆದಾಗಲ್ದು. ಅದಕ್ಕೆ ಲೆಕ್ಕ ಅಂದ್ರೆ ಇಷ್ಟೊತ್ತಿಗೆ ಹೊಡೆದಿರ್ಬೇಕಿತ್ತು ಹೊಲ ಇದು. ಅದಕ್ಕೆ ಏನೋ ಒಂದು ತಾಸು ಆತನ ಇದಿಟ್ಟು ಮತ್ತು ಅದು ಮೂಲಿ ಎರಡು ಹೊಡೆದ ಮನೆಗೆ ಹೋಗ್ತಾನವ. ನೋಡ್ರಿ, ಕಸಂತ್ರ ಏನು ಉಳಿದಿಲ್ಲ ನೋಡ್ರಿ, ಎಲ್ಲ ಕ್ಲೀನಾಗಿ ಹೋಗ್ತದ. ಬೋದ್ ನೀರ್ದಂಗೆ ಆತದ. ಇದು ಕರೆ ನೀರನ್ನ ಬಿಡ್ಬೋದು. ಅದಕ್ಕೆಲ್ಲ ಬೆಳಕಿನ ಕಟ್ಟಂತ ಹೇಳಿ ಇಲ್ಲಿದೆ ಕಟ್ಟೇನ. ಆ ಸೈಡು ಇದೆಲ್ಲ ನಿನ್ನೆ ತೋರಿಸಿದ, ಇದೆಲ್ಲ ನಿನ್ನೆ ತೋರಿಸಿದ ನೀರು. ಅದಕ್ಕೆಲ್ಲ ಪೂರ ಹಸಿ ಆತಂತ ಇಲ್ಲೇ ಮೊನ್ನೆ ಅದು ಮೊನ್ನೆ ತೊಯ್ದಲ್ಲ, ಇಲ್ಲೇದಿ ಕಡೆ ಹೊಡೆ ಅಂತ ಹೇಳ್ಯದ, ಹೊಡೆಗತ್ತ ನಾವ. ನಮ್ಮ ಪಾಡಿಗೆ ನಾವು ಮೈಕ್ ಹಚ್ಚಿದ ಸುತ್ತ ಒಂದೊಂದು ಹೊಲಕ್ಕೆ ಒಂದೊಂದು ಮೂರು ನಾಲ್ಕು ಮೈಕ್ನಾಗ ಒಂದು ಚಾರ್ಜ್ ಆಗಿಲ್ಲ. ಅದಕ್ಕೆಲ್ಲ ಮೂರು ತಂದ ಮೂರು ಮೈಕ್ ಹಚ್ಚದ ಈಗ ಹೊಲ್ದಾಗ ಸುತ್ತ ತಿರುಗಾಡ್ಕೊಂತ ಹೋಗ್ಬೇಕು. ಮತ್ತು ಈಗ ಸ್ಪ್ರಿಂಕ್ಲರ್ ಈ ಸಣ್ಣ ಹೊಲಕ್ಕೆ ಮತ್ತು ಈ ಹೊಲ ಸಜ್ಜೆ ಹೊಲಕ್ಕೆ ಎರಡಕ್ಕೆ ಈಗ ಇದನ್ನು ಕಿತ್ತೀಸಿ ಮತ್ತೆ ಮುಂದಕ್ಕೆ ಹಾಕ್ಬೇಕು. ಬೆಳಗ್ಗೆ ಸ್ಪ್ರಿಂಕ್ಲರ್ ಕಿತ್ತಾಕೇನು ಜೀವ ಬಾಯಿಗೆ ಬರ್ತದೆ. ಯಾಕಂದ್ರೆ ನೈಟೆಲ್ಲ ಹಚ್ಚಿರ್ತವಲ್ಲ, ನೈಟೆಲ್ಲ ಹಚ್ಚಿದವು ಬಂದ್ಗೇಸಿ ಕಿತ್ತಾಕಕ್ಕೆ ನೈಟ್ ಹಚ್ಚಿರ್ತವಲ್ಲ, ಅದು ಬೆಳೆ ಎಲ್ಲ ತೊಯ್ದಿರ್ತಾವೆ. ಗಿಡದಾಗ ನೀರು ನಿಂತಿರ್ತಾವೆ, ಒಳಗೆ ಬಂದ್ರೆ ಮೈಯೆಲ್ಲ ತೊಯ್ತದೆ. ಅದಕ್ಕೆಲ್ಲ ಕಿತ್ತಾಕ ಭಾಳ ಬೇಸರ ಬೆಳಗ್ಗೆ. ಮಧ್ಯಾಹ್ನಕ್ಕಂದ್ರೆ ತೊಯ್ದು ಆಗಿಂದ ಕಿತ್ತಾಕ್ಬೋದು, ಯಾಕಂದ್ರೆ ಬಿಸಿಲು ಇರ್ತದೆ, ಅಷ್ಟೇನು ನೀರು ಹತ್ತಲ್ಲ ಮೈ ತುಂಬ, ಮೈಯಿಂದ ತೊಯ್ಯೋದಿಲ್ಲ. ಬರೀ ಈಗ ಸದ್ಯಕ್ಕೆ ಇದಟ್ಟು ಇಷ್ಟು ಕಿತ್ತಾಕ್ಬೇಕು ಈ ಪೈಪು. ಈ ಸಜ್ಜೆ ಹೊಲ್ದಾಗ ಇದು ಒಂದು ಹೊಲ್ದಾಗ ಮತ್ತು ಅಲ್ಲಿ ಮುಂದೆ ಡೋಣ ಕಾಣುತ್ತಲ್ಲ, ಅಲ್ಲಿ ಆ ಬೇನಿಗಿಡ ತಾನೆ ಕಿತ್ತಾಕ್ಬೇಕು. ನಮ್ಮ ಕೆಲಸ ಮಾಡಮ್ಮ. ಅವನು ಕುಂಟೆ ಅದು ಹೊಡಿತಾನೆ, ಕುಂಟೆ ಎಲ್ಲ ಫುಲ್ ಹೊಡೆದಾಗಲೇ ತೋರಿಸ್ತೀನಿ ನೋಡಕತ್ರಿ.
ಎಂದಿರ್ತೀರಿ ನೋಡ. ಅಯ್ ಚಂದ್ರಮ್, ಅಯ್ ಅಲ್ಲೇ. ಹಾಯ್ ಹಾಯ್ ಹಾಯ್. ಸಾರ್ ಬಿಡ್ತೀರಲ್ಲಿ ಯಾವನ ರೀ ಯಶ್ವಯನೇ ನೋಡ್ರಿ. ಈ ಹೊಲ್ದಾಗ ಅಂತ ಫುಲ್ ಹಸ್ಸಾಗಿಬಿಟ್ಟದಲ್ಲ. ಕಸೆಲ್ಲ ಏನೆಲ್ಲ ಎಲ್ಲ ಹೊಡೆದಾನ ಅಂದ್ರೆ ಇಲ್ಲೇ ಇಲ್ಲೇ ಈ ಸೈಡ್ ಎಲ್ಲ ಒಟ್ಟಿಗೆ ಡೊಣಕ್ ಮುಡ್ಸ್ಯಾನ. ಆ ಕಡೆ ಎಸೆದಂತ ಅನ್ನಿಲ್ಲ, ಬೆಳಗ್ಗೆ ತೋರಿಸಿನಲ್ಲ ನಿಮಗೆ. ಅದಕ್ಕೆ ಈ ಸೈಡ್ ಏನು ಹೊಡೆದಿಲ್ಲ. ಈಗ ಸದ್ಯಕ್ಕೆ ಆ ಮೂಲೆ ಹೊಡ್ಯಾಕತ್ತನ. ಇಲ್ಲಿ ಕಾಣತ್ತಲ್ಲ ಈ ಸಂಧ್ಯಾಗ ಬರ್ತದೆ ನೋಡ್ರಿ. ಇದು ಹೊಡೆದ್ಗೆಸಿ ಆ ಸೈಡ್ ಇನ್ನೂ ಸ್ವಲ್ಪ ಆದತ್ತು, ಅದೇನು ಹೊಡಿತಾನೆ ಹಂಗೆ ಮಾಡ್ತಾನೆ, ಮನ್ಸು ಬಂದ ಮಾಡಲಿ, ಹೊಡೆದ್ರೆ ಹೊಡ್ಲಿಕ್ಕಿಲ್ಲ ನಾಳೆಗೆ ನಾವೇ ಹೊಡ್ಯಮು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಏನೇ ಹೇಳಬೇಕಾದ್ರೆ ಕೆಳಗಡೆ ಕಾಮೆಂಟ್ ಮಾಡಿರಿ. ಯಾರಾದರೂ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.